ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇವರು ಮತ್ತು ನಕಾರಾತ್ಮಕ ಆತ್ಮಗಳ ಉದ್ದೇಶ ಒಂದೇ ಆಗಿರುತ್ತೆ. ಯಾರಿಗೆ ಸಂಬಂಧಪಟ್ಟಂತೆ? ಮನುಷ್ಯನಿಗೆ ಸಂಬಂಧಪಟ್ಟಂತೆ. ಅಂತಹ ಸಂದರ್ಭ ಯಾವುದು ಇರುತ್ತೆ? ಆ ರೀತಿಯಾದಂಥ ಸಂದರ್ಭ ಮನುಷ್ಯನಿಗೆ ಯಾವಾಗ ಪ್ರಾಪ್ತಿಯಾಗತ್ತೆ, ಅಥವಾ ಪ್ರಾಪ್ತಿಯಲ್ಲ, ಮನುಷ್ಯ ಯಾವಾಗ ಅಂಥ ಸ್ಥಿತಿಯನ್ನು ಪಡ್ಕೊಬಿಡ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಸೃಷ್ಟಿಯಾದ್ಯಂತ ಇರ್ತಕ್ಕಂಥದ್ದು ಒಂದು ಆತ್ಮ, ಪರಮಾತ್ಮ ಮತ್ತು ಸೃಷ್ಟಿ, ಈ ಮೂರನ್ನು ನಾವು ಕಾಣ್ತೇವೆ. ಪರಮಾತ್ಮನನ್ನು ಬಿಟ್ಟರೆ ಸೃಷ್ಟಿ, ಸೃಷ್ಟಿಯಲ್ಲಿ ಆತ್ಮಗಳು ಬೇರೆ ಬೇರೆ ರೂಪ, ಬೇರೆ ಬೇರೆ ಗ್ರಹಗಳು, ಬೇರೆ ಬೇರೆ ಬ್ರಹ್ಮಾಂಡ, ಬೇರೆ ಬೇರೆ ಶಕ್ತಿ ಇತ್ಯಾದಿ ರೂಪಾಂತರ ಸ್ಥಿತಿಯನ್ನು ನಾವು ಕಾಣ್ತೀವಿ. ಶಕ್ತಿ ಎಂಬತಕ್ಕಂಥದ್ದೇನಿದೆ, ಬೇರೆ ಬೇರೆ ವಿಧಾನಗಳ ಮೂಲಕ, ಬೇರೆ ಬೇರೆ ಮಾಧ್ಯಮದ ಮೂಲಕ ತನ್ನ ರೂಪ, ಸ್ಥಿತಿ, ಕಾಲ, ಆಚರಣೆಗಳನ್ನು ಬದಲಾವಣೆ ಮಾಡ್ಕೋತಾ ಇರುತ್ತೆ. ಬದಲಾವಣೆ ಮಾಡ್ಕೊಂಡಿದ್ದೆ ಮಾಡ್ಕೋತಾ ಇದೆ, ಮುಂದಕ್ಕೂ ಕೂಡ ಮಾಡ್ಕೊಳ್ಳುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಆ ಭಗವಂತನ ರಚನೆ ಆದಂತಹ ಸಂದರ್ಭದಲ್ಲೂ ಕೂಡ ಈ ದೇಹವನ್ನು ಕಳ್ಕೊಂಡಿರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಅಥವಾ ಹಾಗೆ ಇನ್ನೂ ಕೂಡ ಹುಟ್ಟಿಲ್ದೇ ಇರ್ತಕ್ಕಂಥ ಆತ್ಮಗಳಿಗೆ ಯಾವುದು ಕರ್ಮ ಲೆಕ್ಕಾಚಾರ ಇರೋದಿಲ್ಲ. ಅವುಗಳು ಯಾರ ಜೀವನದಲ್ಲಿ ಹಸ್ತಕ್ಷೇಪ ಆ ರೀತಿಯಾಗಿ ಏನು ಹೆಚ್ಚು ಮಾಡೋದಿಲ್ಲ. ಆದಾಗ್ಯೂ ಕೂಡ ದೇಹವನ್ನು ಕಳ್ಕೊಂಡಿರ್ತಕ್ಕಂಥ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಆ ಆತ್ಮಗಳ ಉದ್ದೇಶ ಮತ್ತು ಭಗವಂತನ ಉದ್ದೇಶ ಒಂದು ಕೆಲ ಸಂದರ್ಭಗಳಲ್ಲಿ ಏಕಸ್ಥಿತಿಯಲ್ಲಿರುತ್ತೆ. ಆ ರೀತಿಯಾದಂಥ ಏಕಸ್ಥಿತಿ ಯಾವುದು ಅಂತ ನಾವು ನೋಡೋದಾದರೆ, ಯಾವಾಗ ಮನುಷ್ಯನಿಗೆ ಅವಕಾಶಗಳು ಎಂಬತಕ್ಕಂಥದ್ದನ್ನು ನೀಡಲಾಗುತ್ತೆ. ಈ ಭೂಮಂಡಲವನ್ನು ಅಷ್ಟು ಸರಳವಾಗಿ ಸುಲಭವಾಗಿ ತಗೋಬೇಡಿ. ಇದೊಂದು ಪಾಠಶಾಲೆ. ಮನುಷ್ಯ ತನ್ನ ಶಕ್ತಿಯನ್ನು, ಆತ್ಮದ ಪ್ರಾಬಲ್ಯತೆಯನ್ನು, ಆತ್ಮದ ಶಕ್ತಿಯನ್ನು ಹೆಚ್ಚಿಸಿಕೊಂಡು ತನ್ನನ್ನು ಉಳಿಸ್ಕೋಬೇಕು. ಯಾವಾಗಲೂ ಕೂಡ ಈ ಮನುಷ್ಯ ಜಾತಿ ಎಂಬತಕ್ಕಂಥದ್ದು ಇರಲಿಲ್ಲ. ಮನುಷ್ಯರ ನಿರ್ಮಾಣ ಎಂಬತಕ್ಕಂಥದ್ದು ಮೊದಲೇ ಇರಲಿಲ್ಲ. ಎಲ್ಲ ಆಕಾಶೀಯ ಸ್ವರೂಪ, ಪ್ರಕಾಶಮಾನ ಸ್ವರೂಪ, ಆತ್ಮದ ಸ್ವರೂಪದಲ್ಲೇ ಇದ್ದಿದ್ದು. ನಂತರದಲ್ಲಿ ಆ ಆತ್ಮದಲ್ಲಿ ವಿಂಗಡಣೆಯನ್ನು ಹೊಂದಿ ಅವಿನಾಶಿ ಸ್ಥಿತಿಯಲ್ಲಿ ಬದಲಾವಣೆಯನ್ನು ತಂದು ನಂತರದಲ್ಲಿ ಅವಿರತವಾಗಿ ಆ ಶಕ್ತಿಯನ್ನು ಖರ್ಚು ಮಾಡಿಕೊಂಡಿರುವ ಕಾರಣ, ಆತ್ಮದ ಶಕ್ತಿಯನ್ನು ಖರ್ಚು ಮಾಡಿಕೊಂಡಿರುವ ಕಾರಣ, ಅದಕ್ಕೆ ಬದಲಿಗೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಆತ್ಮಶಕ್ತಿಯನ್ನು ಹೆಚ್ಚಿಸ್ಕೊಳ್ಳದೆ ಇರುವ ಕಾರಣ, ಯಾವ ಶಕ್ತಿ ಇತ್ತು ಅದನ್ನು ಖರ್ಚು ಮಾಡಿಕೊಂಡಿರುವ ಕಾರಣ, ಆ ಒಂದು ಆತ್ಮದ ಪ್ರಾಬಲ್ಯತೆ ಕಡಿಮೆಯಾಗಿದ್ದು ಅದು ತನ್ನನ್ನು ತಾನು ಸ್ವತಂತ್ರವಾಗಿ ಉಳಿಸಿಕೊಳ್ಳಲು ಅಶಕ್ತವಾಗಿದೆ. ಏನು ಈಗ ಬೆಳವಣಿಗೆಯನ್ನು ಹೊಂದಿರತಕ್ಕಂಥದ್ದು ಅನ್ನೋದಕ್ಕಿಂತ ಪ್ರಯಾಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಈ ಆತ್ಮಶಕ್ತಿ ಏನಿದೆ ಅದು ನೀವು, ಆ ಒಂದು ಆತ್ಮಶಕ್ತಿ ತನ್ನನ್ನು ತಾನು ಸ್ವತಂತ್ರವಾಗಿ ಉಳಿಸಿಕೊಳ್ಳಲು ಅಯೋಗ್ಯ ಸ್ಥಿತಿಯಲ್ಲಿದೆ, ಅಶಕ್ತವಾಗಿದೆ.
ಮತ್ತು ಆ ಒಂದು ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಇಲ್ಲ. ಸ್ವತಂತ್ರ ಜೀವನ ನಡೆಸ್ತಕ್ಕಂತಹ, ಸ್ವತಂತ್ರ ಆಚರಣೆಯನ್ನು ಮಾಡ್ತಕ್ಕಂತಹ ಶಕ್ತಿ ಅದಕ್ಕಿಲ್ಲದೆ ಈ ಪಂಚತತ್ವಗಳು ಅಂದರೆ ಪಂಚಭೂತಗಳು ದೈವಿಕ ಅನುಗ್ರಹ ರೂಪ ಅಂದರೆ ಬೇರೆ ರೂಪದಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಬ್ರಹ್ಮಾಂಡದ ಅನ್ಯ ಸ್ಥಳಗಳಲ್ಲಿ ನೀವು ನೋಡಿ, ಆ ಸ್ಥಳಗಳಿಗೆ ಹೋಲಿಸಿದ್ರೆ ನಮ್ಮ ಭೂಮಂಡಲದಲ್ಲಿ ಈ ಐದು ತತ್ವಗಳು ಹೆಚ್ಚಿನದಾಗಿ ಕಾರ್ಯವನ್ನು ಮಾಡ್ತಾ ಇರೋದು. ಜಲ, ನೆಲ, ಗಾಳಿ, ಬೆಳಕು, ಆಕಾಶ. ಹಾಗಾಗಿ ಈ ಒಂದು ಪಂಚಭೂತಗಳು ಅಂದರೆ ದೈವಿಕ ಶಕ್ತಿಗಳು ಆತ್ಮಕ್ಕೆ ಹೊದಿಕೆಯಾಗಿ ಆತ್ಮ ನಷ್ಟ ಆಗದಂತೆ, ಆತ್ಮದ ಶಕ್ತಿ ಮತ್ತು ಪ್ರಾಬಲ್ಯತೆ ನಷ್ಟ ಆಗದಂತೆ ಕವಚವನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಯಾವ ರೀತಿಯಾದಂಥ ಕವಚ? ಆ ಆತ್ಮ ತನ್ನನ್ನು ತಾನು ಸಕಾರಾತ್ಮಕವಾಗಿ ರೂಪುಗೊಳಿಸಿಕೊಂಡ ನಂತರ ಈ ತತ್ವಗಳನ್ನು ಕೈಬಿಡ್ಬೋದು. ಪರಮತತ್ವದಲ್ಲಿ ತನ್ನನ್ನು ತಾನು ಪ್ರಕಾಶಮಾನ ಸ್ವರೂಪದಲ್ಲಿ ಪ್ರಕಟಿತಗೊಳಿಸ್ಕೋಬೋದು. ಆ ರೀತಿಯಾಗಿ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ ಈ ಐದು ತತ್ವಗಳ ಹೊದಿಕೆಯನ್ನು ನೀಡಿದ್ದಾರೆ. ಮನುಷ್ಯ ತನ್ನನ್ನು ತಾನು ನಿರ್ಮಾಣ ಮಾಡಿಕೊಳ್ಳುವ ವಿಧದಲ್ಲಿ, ಅಂದರೆ ತನ್ನ ಆತ್ಮಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ವಿಧದಲ್ಲಿ ಈ ಒಂದು ಜೀವಾತ್ಮದ ಕಾರ್ಯಾವಳಿಗಳು ಎಂಬತಕ್ಕಂಥದ್ದೇನಿದೆ ಆ ಆಚರಣೆಯನ್ನು ಕೂಡ ಮಾಡ್ತಾ ತನ್ನ ಆತ್ಮಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ, ಪ್ರಾಬಲ್ಯತೆಗೊಳಿಸ್ಕೊಳ್ಳಿಕ್ಕೆ ಈ ತತ್ವಗಳು ಆಧಾರವಾಗಿದ್ದವೆ. ಅದರಿಂದಾಗಿ ಮನುಷ್ಯನಿಗೆ ಸ್ವಯಂ ಇಚ್ಛೆ, ಫ್ರೀ will ಇದೆ. ತನ್ನನ್ನು ತಾನು ಸಕಾರಾತ್ಮಕಗೊಳಿಸಿಕೊಳ್ಳಲು ಅದಕ್ಕೆ ಮುಕ್ತಿ ಅಂತ ನಾವು ಕರಿತೇವೆ. ಹಾಗಾಗಿ ತಿಳಿದ ಆತ್ಮಗಳು ಯಾವಿದ್ದಾವೆ ದೇಹದಲ್ಲಿ, ಅದು ಯಾವ ವಯಸ್ಸಿನವರೇ ಆಗಿರಬಹುದು, ಅವರ ದೇಹ ಸ್ವರೂಪವನ್ನು ನೋಡದೆ, ಅವರ ದೇಹ ಮಕ್ಕಳು ಬಾಲಿಶ ಅಂತ ನಾವು ಕರಿತೇವೆ, ಆ ರೀತಿಯಾಗಿ ನೋಡದೆ ಈ ಪಂಚಭೂತ ಅಂದರೆ ಈ ಪಂಚಶಕ್ತಿಯ ಕವಚವನ್ನು ಪಡೆದಿರ್ತಕ್ಕಂಥ ಆತ್ಮವನ್ನು ನಾವು ನೋಡಬೇಕು, ಜೀವಾತ್ಮವನ್ನು ನೋಡಬೇಕು. ಅದಕ್ಕಿರ್ತಕ್ಕಂಥ ಪ್ರಾಬಲ್ಯತೆ, ಅನುಭವ, ಅದಕ್ಕಿರ್ತಕ್ಕಂಥ ಹಿರಿಮೆಯನ್ನು ನಾವು ನೋಡಬೇಕು. ಯಾವಾಗ ಅದರಲ್ಲಿ ಆ ಒಂದು ಜ್ಞಾನ ಸಂಪತ್ತು ಎಂಬತಕ್ಕಂಥದ್ದಿದೆ, ಆ ಕಾರಣದಿಂದ ದೇಹವನ್ನು ಮಗುವಿನ ರೀತಿಯಲ್ಲಿ ಹೊಂದಿದ್ರೂ ಕೂಡ ಆ ಜೀವ ಉತ್ಕೃಷ್ಟದ ಸ್ಥಿತಿಯಲ್ಲಿದ್ದು ತನ್ನನ್ನು ತಾನು ಪತ್ತೆ ಮಾಡಿಕೊಳ್ಳುವ, ತನ್ನನ್ನು ತಾನು ಉಳಿಸಿಕೊಳ್ಳುವ ವಿಧಾನದಲ್ಲಿ ಹೆಚ್ಚು ಪರಿಣಿತಿಯನ್ನು ಹೊಂದಿದೆ ಮತ್ತು ಹೆಚ್ಚು ವಯಸ್ಸನ್ನು ಹೊಂದಿದೆ ಅಂತ ಅರ್ಥ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಜೀವ ಆತ್ಮ ಬಯಸಿದಂಥ ಪಕ್ಷದಲ್ಲಿ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಸದಾ ಇರೋದಿಲ್ಲ. ಏಕೆಂದರೆ ಆತ್ಮಸ್ವರೂಪವೇ ಶಾಶ್ವತ. ಹಾಗಾಗಿ ಈ ತತ್ವಗಳ ಹೊದಿಕೆ ಎಂಬತಕ್ಕಂಥದ್ದೇನೆ ಸದಾ ಇರೋದಿಲ್ಲ, ಆತ್ಮದ ಒಂದು ಬಲಿಷ್ಠತೆಗೆ ಸಹಾಯಕವಾಗಿರ್ತಕ್ಕಂಥದ್ದು.
ಹಾಗಾಗಿ ಈ ಒಂದು ಬಲಿಷ್ಠತೆ ನಿರ್ಮಾಣ ಮಾಡಿಕೊಳ್ಳುವಲ್ಲಿ ಪಂಚತತ್ವಗಳು ಸಹಕಾರಿಯಾಗಿದ್ದು, ಆ ಜೀವ ಬಯಸಿದಂಥ ಸಂದರ್ಭದಲ್ಲಿ ಯಾವಾಗ ಬೇಕಾದರೂ ಈ ಪಂಚತತ್ವದಿಂದ ಬಿಡುಗಡೆಯನ್ನು ಹೊಂದ್ಬೋದು ಒಂದೊಂದಾಗಿ. ಭೂತತ್ವ, ಜಲತತ್ವ, ಅದಕ್ಕೆ ಮರಣ ಅಂತ ನಾವು ಕರಿತೇವೆ. ಅದಕ್ಕೆ ಇನ್ನೊಂದು ಆಧ್ಯಾತ್ಮಿಕದಲ್ಲಿ ಹೆಸರು ಪರಿವರ್ತನೆ ಎಂದು. ಆ ಪರಿವರ್ತನೆಯನ್ನು ಪಡ್ಕೊಂಡು ಯಶಸ್ಸು ಪಡಿಬೋದು. ಈ ಒಂದು ಆತ್ಮದ ಸ್ಥಿತಿ, ಅವಿನಾಶಿ ಸ್ಥಿತಿ ನಷ್ಟ ಆಗಬಾರ್ದು ಅನ್ನೋದಕ್ಕೆ ಕಾರಣ ಭಗವಂತನ ರಚನೆ ಈ ಆತ್ಮಶಕ್ತಿ. ಅದರಿಂದಾಗಿ ಅಹಂ ಬ್ರಹ್ಮಾಸ್ಮಿ ಅಂತ ನಾವು ಅದನ್ನು ಕರಿತೇವೆ. ಅದು ಭಗವಂತನೇ ಆಗಿದೆ. ಆ ಕಾರಣಕ್ಕೋಸ್ಕರ ಅವಿನಾಶಿ ಸ್ವರೂಪವನ್ನು, ಆ ಚೈತನ್ಯ ಶಕ್ತಿಯನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಪಂಚಭೂತಗಳು, ಅದು ಈ ಭೂಮಂಡಲದಲ್ಲಿ. ಇಂತಹ ಒಂದು ಅದ್ಭುತವಾದಂತಹ ಅವಕಾಶವನ್ನು, ಸ್ಥಿತಿಯನ್ನು, ವಾತಾವರಣವನ್ನು, ವೇದಿಕೆಯನ್ನು ಭಗವಂತ ಈ ಪಂಚತತ್ವಗಳನ್ನು ಕೊಟ್ಟು ಆತ್ಮಕ್ಕೆ ಕವಚವನ್ನಾಗಿಟ್ಟು ತನ್ನ ರಕ್ಷಣೆಗೆ ಬೇಕಾಗಿರ್ತಕ್ಕಂತಹ, ತನ್ನ ಶಕ್ತಿಯ ಪ್ರಾಬಲ್ಯತೆಗೆ ಬೇಕಾಗಿರ್ತಕ್ಕಂಥ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಕರ್ಮ ಮಾರ್ಗಗಳನ್ನು ಇಟ್ಟು, ಅದಕ್ಕೆ ಭಗವದ್ಗೀತೆಯಲ್ಲಿ ನಾವು ಕರ್ಮಯೋಗ, ಜ್ಞಾನಯೋಗ, ಹಾಗೆ ಧ್ಯಾನಯೋಗ ಅಂತ ಕೂಡ ಕರಿತೇವೆ. ಈ ವಿಧಾನಗಳನ್ನಿಟ್ಟರೆ ಆ ಕಾರ್ಯವನ್ನು ಬಿಟ್ಟು ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡಲಿ. ಏನು ಹಾನಿ ಮಾಡ್ಕೊಳ್ದೆ, ಇನ್ನೊಬ್ರಿಗೆ ಹಾನಿ ಮಾಡ್ಕೊಳ್ದೆ, ಇನ್ನೊಬ್ರಿಗೆ ಹಾನಿ ಮಾಡದೆ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಆಚರಣೆಯನ್ನು ಕೂಡ ಮಾಡ್ಕೋತ ತನ್ನ ಆತ್ಮದ ಪ್ರಾಬಲ್ಯ ಹೆಚ್ಚಿಸ್ಕೊಳ್ಳೋದು ಬೇಡವಾ? ಈ ಪಂಚತತ್ವಗಳು ಅದು ಜೀವ ಬಯಸಿದ್ರು ಬಯಸ್ದೇ ಇದ್ರೂ ಹೆಚ್ಚು ಸಮಯ ಇರೋದಿಲ್ಲ. ಒಂದು ಆಯಸ್ಸು ಅಂತ ನಾವು ತಗೊಳ್ಳೋದಾದ್ರೆ ಒಂದು 100 ವರ್ಷ ಇರುತ್ತೆ. ಅದರ ಮಧ್ಯೆ ರೋಗ ರುಜಿನಿಗಳು ಬಂದರೆ, ಇತ್ಯಾದಿ ಸಮಸ್ಯೆಗಳು ಬಂದರೆ, ಗ್ರಹಚಾರವಶಾತ್ ಈಗ ಯುದ್ಧ ಈ ರೀತಿಯಾಗಿ ಎಂತೆಂಥ ಸಂದರ್ಭಗಳನ್ನು ಜೀವಗಳು ನಿರ್ಮಾಣ ಮಾಡಿಕೊಂಡ್ರೆ ಆ ಎರಡು ತತ್ವನೇ ಇರೋದಿಲ್ಲ, ಭೂತತ್ವ ಜಲತತ್ವನೇ ಇರೋದಿಲ್ಲ. ಜೀವ ಏನು ಮಾಡಬೇಕು? ಹಾಗಾಗಿ ಬದಲಾವಣೆಯನ್ನು ಹೊಂದತಕ್ಕಂತಹ ಮತ್ತು ಪರಿವರ್ತನೆ ಆಗ್ತಕ್ಕಂಥ ಈ ತತ್ವಗಳನ್ನು ಕೊಟ್ಟರು ಇದರ ಸದುಪಯೋಗವನ್ನು ಮಾಡಿಕೊಳ್ಳದೆ ಸಮಯವನ್ನು ಹಾಳು ಮಾಡಿ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನು ನಷ್ಟ ಮಾಡಿಕೊಂಡು ಜೀವ ಇನ್ನೂ ಕೂಡ ಹಾಳಾಗಲಿಕ್ಕೆ ಕಾರ್ಯಗಳನ್ನು, ಕುಕರ್ಮಗಳನ್ನು ಮಾಡಿದಾಗ ಆಗ ಭಗವಂತ ಅವ್ರಿಗೆ ಪೂರ್ಣ ಸ್ವತಂತ್ರ, ಫ್ರೀ will ಕೊಟ್ಟಿರ್ತಾರೆ. ಸ್ವತಂತ್ರ, ತನ್ನನ್ನು ತಾನು ಶ್ರೇಷ್ಠ ಮಾಡ್ಕೋಬೋದಿಲ್ಲ, ಹಾಳು ಮಾಡ್ಕೋಬೋದು, ಅದು ನಿಮ್ಮ ಕೈಯಲ್ಲೇ ಇದೆ ಅಂತ. ಹಾಗಾಗಿ ಯಾರು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಭಗವಂತ ಕೈ ಬಿಟ್ಬಿಡ್ತಾನೆ. ಒಂದೆರಡು ಮೂರು ಅವಕಾಶ ಕೊಟ್ಟು ಯಾವಾಗ ಕೈ ಬಿಟ್ಬಿಡ್ತಾನೆ ಆಗ ಭಗವಂತನ ಇಚ್ಛೆನೂ ಅದೇ ಆಯಿತು, ಅವು ನಷ್ಟ ಹೊಂದ್ತೀವಿ ಅಂತ ಆಯ್ಕೆ ಮಾಡಿಕೊಂಡ್ರೆ ನಷ್ಟ ಹೊಂದಲಿ ಬಿಡು ಅಂತ ಕೈ ಬಿಟ್ಬಿಡ್ತಾನೆ.
ಹಾಗೆ ನೆಗೆಟಿವಿಟಿ ಆತ್ಮಗಳಿರ್ತಾವಲ್ಲ, ಅವುಗಳಿಗೆ ಭಯ ಕತ್ಲೆ ಲೋಕದಲ್ಲಿ ಬದುಕಲಿಕ್ಕೆ. ಆಹಾರ ಇಲ್ಲ, ನೀರಿಲ್ಲ, ನೆರಳಿಲ್ಲ, ದೇಹ ಇಲ್ಲ, ಜೀವನ ಇಲ್ಲ, ಆಧ್ಯಾತ್ಮ ಇಲ್ಲ, ಭಕ್ತಿ ಇಲ್ಲ, ಆಚರಣೆ ಇಲ್ಲ. ಅದರಿಂದಾಗಿ ಅವುಗಳ ಜೊತೆಗೆ ಎಷ್ಟೆಷ್ಟು ಆತ್ಮಗಳನ್ನು ಸಂಗ್ರಹ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾವೆ ಅಂದರೆ ಹೇಳ್ತೀರ್ದು. ಹಾಗಾಗಿ ಏನು ಮಾಡ್ತಾನೆ ಭಗವಂತ, ಕೈ ಬಿಟ್ಟ ನಂತರ ಆತ್ಮಗಳು ಹಿಡ್ಕೊಬಿಡ್ತಾವನ್ನ ದೂಷಿತ ಕಾರ್ಯಗಳನ್ನು ಮಾಡಿಸಿ. ಈಗ ನೋಡಿ, ಮಧ್ಯಂತರದಲ್ಲಿ ಯುದ್ಧ ಇತ್ಯಾದಿಗಳಾಗಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ ಆ ದೇಹ ಕಿತ್ಕೊಬಿಡ್ತಾವೆ. ಇಲ್ಲಿ ಒಂದೇ ಆಯ್ತಾ ಭಗವಂತನ ಇಚ್ಛೆ ಮತ್ತು ಆತ್ಮಗಳ ಇಚ್ಛೆ. ಭಗವಂತ ತಿತ್ಕೋ, ನಿನ್ನ ಕವಚ ಕೊಟ್ಟಿದ್ದೀನಿ, ನಿನ್ನ ಆತ್ಮಶಕ್ತಿನ ಹೆಚ್ಚು ಮಾಡ್ಕೋ, ಭಗವಂತನ ಸ್ಮರಣೆ ಮಾಡು, ಧ್ಯಾನ ಇತ್ಯಾದಿ ಮಾಡು, ಹಾಗೆ ಮನುಷ್ಯನ ಜೀವನವನ್ನು ಶಾಂತಿಯುತವಾಗಿ ಆಚರಣೆ ಮಾಡುವಂಥ ಅವಕಾಶ ಕೊಟ್ಟರೆ ಅದನ್ನು ಬಳಕೆ ಮಾಡಿಕೊಳ್ಳಿಲ್ಲ. ಯಾವಾಗ ಜೀವ ಸದ್ಬಳಕೆ ಮಾಡಿಕೊಳ್ಳಿಲ್ಲ, ಅವಕಾಶಗಳನ್ನು ಕೊಟ್ಟರೂ ಕೂಡ ಅದನ್ನು ಕಳ್ಕೊಳ್ತು. ಆಗ ನಕಾರಾತ್ಮಕ ಆತ್ಮಗಳಿಗೆ ಅಧಿಕಾರ ಸಿಕ್ಬಿಡುತ್ತೆ ಧಾರ್ಮಿಕವಾಗಿ. ಆಗ ಅವು ಅವುಗಳ ಮೇಲೆ ಹಾವಿ ಆಗ್ತವೆ, ಮನುಷ್ಯನ ಮೇಲೆ ಬುದ್ಧಿ ಹಾಳು ಮಾಡ್ತಾವೆ, ಕೆಟ್ಟ ಕಾರ್ಯಗಳನ್ನು ಮಾಡಿಸ್ತಾವೆ. ನಂತರದಲ್ಲಿ ಭಗವಂತ ಕೈ ಬಿಟ್ಟ ಮೇಲೆ ನಷ್ಟ ಹೊಂದೋದೆ, ಇನ್ನೇನು ಮುಲಾಜಿಲ್ಲ, ಯಾವ ಬೇರೆ ದಾರಿ ಇಲ್ಲ. ಹಾಗಿದ್ದಾಗ ಈ ಜೀವವನ್ನು ನಷ್ಟಗೊಳಿಸ್ತಕ್ಕಂಥ ಕಾರ್ಯಕ್ಕೆ ಹೋಗ್ಬಿಡ್ತಾವೆ, ಆಯಸ್ಸನ್ನು ಕಿತ್ಕೊಳ್ಳಿಕ್ಕೆ ಆತ್ಮಗಳು. ಆಗ ಎರಡು ಒಂದೇ ಆಯ್ತಲ್ಲ ಇಚ್ಛೆ, ಭಗವಂತ ಕೈ ಬಿಟ್ಟ ಮೇಲೆ ಮುಗೀತು. ಅದಕ್ಕೋಸ್ಕರ ಯಾರು ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು, ಜಪತಪಗಳನ್ನು ಮಾಡಿಕೊಂಡು, ಸಕಾರಾತ್ಮಕ ಆಚರಣೆ ಮಾಡಿಕೊಂಡು, ಬುದ್ಧಿಯನ್ನು ಸ್ಥಿಮಿತದಲ್ಲಿಟ್ಕೊಂಡು ತನ್ನ ಆತ್ಮದ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಸಕಾರಾತ್ಮಕ ಆಚರಣೆಗಳೊಂದಿಗೆ ಬಾಳ್ತಾರೋ ಅವರೇ ಪೂರ್ಣಾಯಸ್ಸನ್ನು ಬದುಕಿ ಆತ್ಮಕಲ್ಯಾಣವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಪಂಚತತ್ವದಲ್ಲಿನ ಎರಡು ಹೊದಿಕೆಗಳನ್ನು ಕಿತ್ಕೊಬಿಡ್ತಾವೆ ಆತ್ಮಗಳು, ಭೂತತ್ವ, ಜಲತತ್ವ. ಅಂದರೆ ಅದಕ್ಕೆ ಮರಣ, ಮನುಷ್ಯನ ಪರಿವರ್ತನೆ ಲಭ್ಯ ಆದಾಗ ಮೂರೇ ತತ್ವ ಉಳಿಯೋದು, ವಾಯುತತ್ವ, ಅಗ್ನಿತತ್ವ, ಆಕಾಶತತ್ವ. ಈ ಆಕಾಶ ತತ್ವದಲ್ಲಿ ಬುದ್ಧಿ ಇರುತ್ತೆ, ಅಗ್ನಿತತ್ವ ಅದು ಜೀವವನ್ನು ಇನ್ನೂ ಕೂಡ ಜೀವಿತವಾಗಿಡ್ಲಿಕ್ಕೆ ಸಹಾಯ ಆಗುತ್ತೆ, ವಾಯುತತ್ವ ವಿಷಯಗಳನ್ನು ಸಂಗ್ರಹ ಮಾಡ್ಕೊಂಡು ಕಲುಷಿತ ಆಗ್ಬಿಡುತ್ತೆ, ಕುಕರ್ಮ, ಪಾಪಕರ್ಮಗಳು. ಹೀಗೆ ಯಾವಾಗ ಅದು ಪಾಪಕರ್ಮಗಳನ್ನು ಇಟ್ಕೊಂಡಿರುತ್ತೆ ಆಗ ಅದು ಬಾಧೆಗೊಳಗಾಗತ್ತೆ. ಇಲ್ಲಿ ವೀಡಿಯೋದ ವಿಚಾರ ಏನಾಯಿತು? ಆತ್ಮಗಳ ಉದ್ದೇಶ ಮತ್ತು ಭಗವಂತನ ಉದ್ದೇಶ. ಭಗವಂತ ನೀನೇನು ಹಾಳಾಗು ಅಂತ ಹೇಳೋದಿಲ್ಲ, ಆದರೆ ಕೈ ಬಿಟ್ಬಿಡ್ತಾನಲ್ಲ. ಕೈ ಬಿಟ್ಟಂಥ ಸಂದರ್ಭದಲ್ಲಿ ಆತ್ಮಗಳು ಅವುಗಳನ್ನು ಆಯ್ಕೆ ಮಾಡ್ಕೊಬಿಡ್ತಾ, ನಮ್ಮ ಪಕ್ಷಕ್ಕೆ ಸಿಕ್ತು, ನಮ್ಮ ಜೊತೆಗೆ ನಮ್ಮ ಗುಂಪಿಗೆ ಸಿಕ್ಬಿಡ್ತು ಅಂತ ಕತ್ಲೆ ಲೋಕದಲ್ಲಿರ್ತಾವಲ್ಲ, ಭಯ ಆಗುತ್ತೆ ಅವಕ್ಕೆ. ಹಾಗೆ ಹೆಚ್ಚು ಹೆಚ್ಚು ಆತ್ಮಗಳನ್ನು ಸಂಗ್ರಹ ಮಾಡ್ಕೊಳ್ಳಿಕ್ಕೆ ಹೋಗ್ತಾವೆ. ನೋಡಿ ಬೇಕಾದರೆ ಎಲ್ಲಾದ್ರೂ ಅರ್ತ್ ಕ್ವಿಕ್ ಆಗುತ್ತೆ, ಅಲ್ಲಿ ಸತ್ತೋಗ್ತಾರೆ, ಅಲ್ಲಿ ರಾಶಿ ರಾಶಿ ಆತ್ಮಗಳನ್ನು ಹಿಡಿದಿಟ್ಕೋತಾವೆ, ಅರ್ಧ ಬಾಳಿಗೆ ಇದಾಗ್ಬಿಡ್ತಾರಲ್ಲ. ಬೆಂಕಿ ಇತ್ಯಾದಿ ಅವಘಡಗಳೆಲ್ಲ ಕೂಡ ಆಗ್ತಾವೆ, ಅಲ್ಲೂ ಕೂಡ ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ. ಆತ್ಮಗಳು ಕೂಡ ಅವರು ಅರ್ಧ ಬಾಳಿಗೆ ಹೋಗ್ಬಿಡ್ತಾರಲ್ವ, ಆಗ ಅವ್ರ ಆತ್ಮನೂ ಹಿಡ್ದಿಟ್ಕೊಬಿಡ್ತಾವೆ.
ನಂತರದಲ್ಲಿ ಯಾವ್ಯಾವುದೇ ರೀತಿ ಯುದ್ಧಗಳಾಗ್ತವೆ, ಯುದ್ಧಗಳಾದಂಥ ಸಂದರ್ಭದಲ್ಲೂ ಕೂಡ ಇನ್ನೂ ಅವ್ರಿಗೆ ಆಯಸ್ಸಿರುತ್ತೆ, ವಯಸ್ಸಿರುತ್ತೆ, ಅದಕ್ಕೆ ಮುಂಚೆ ತೀರೋಗ್ಬಿಡ್ತಾರೆ, ಆಗಲೂ ಕೂಡ ಆತ್ಮಗಳನ್ನ ಹಿಡಿದಿಟ್ಕೊಬಿಡ್ತಾರೆ. ಹಾಗಾಗಿ ಈ ಭೂತತ್ವ ಜಲತತ್ವ ಇದೆರಡನ್ನ ಕಳ್ಕೊಬಿಟ್ರೆ ಜೀವ ಆತ್ಮಕ್ಕೆ ಪ್ರಾಬಲ್ಯತೆಯನ್ನು ಹೊಂದ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ಇವುಗಳ ಇಚ್ಛೆ, ಅದೇನೋ ಹೇಳ್ತಾರಲ್ಲ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನಂಗೆ ನೆಗೆಟಿವಿಟಿ ಅದನ್ನೇ ಕಾಯ್ತಾ ಇರ್ತವೆ, ಭಗವಂತ ಕೈ ಬಿಡಲಿ ಕೈ ಬಿಡಲಿ ಅಂತ. ಯಾವಾಗ ಜೀವ ಈ ಪಂಚತತ್ವದ ಹೊದಿಕೆ ತಾತ್ಕಾಲಿಕವಾಗಿ ಒಂದು 100 ವರ್ಷ ಅಂತ ಆಯಸ್ಸಾದ್ರೂ ತಗೊಳ್ಳಿ ಅದಕ್ಕೆ, ಆದರೂ ಕೂಡ ಅದು ತಾತ್ಕಾಲಿಕನೇ, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳೋದಿಲ್ಲ. ಆ ರಕ್ಷಾ ಕವಚದಿಂದ ತನ್ನ ಆತ್ಮಕ್ಕೆ, ಈಗ ಒಂದು ಕೋಳಿ ಮೊಟ್ಟೆಗಳಿಗೆ ಕಾವು ಕೊಟ್ಟು ಕೊಟ್ಟು ಮರಿ ಮಾಡುತ್ತೆ ಅಲ್ವಾ, ಅದ್ರ ಉದ್ದೇಶ ಏನು? ಒಂದು ಜೀವದ ಸೃಷ್ಟಿ ಆಯಿತು. ಹಾಗೆ ಆತ್ಮಕ್ಕೆ ಜೀವಾತ್ಮ ಆವರಣ ಇದ್ದರೆ ಆ ಆವರಣಕ್ಕೆ ಕವಚ ಯಾವುದು? ಈ ತತ್ವಗಳು. ಈ 5 ತತ್ವಗಳು ಕೋಳಿಯಂತೆ ರಕ್ಷಣೆ ಕೊಡ್ತಕ್ಕಂಥದ್ದು, ಅದಕ್ಕೇನು ಹೇಳ್ತಾರೆ, ಪ್ರೊಟೆಕ್ಟ್ ಮಾಡೋದು, ಹೀಟ್ ಕೊಡ್ತಕ್ಕಂಥದ್ದು. ನಂತರದಲ್ಲಿ ಆ ಕೋಳಿಗಳಾಗಿ ಸಣ್ಣ ಮೊಟ್ಟೆಗಳಿಂದ ಕೋಳಿಗಳಾಗಿ ಏನು ಪ್ರಕಟವಂತಾವೆ, ಅದು ಏನು ಆತ್ಮಶಕ್ತಿಯನ್ನೇ ಹೆಚ್ಚಿಸ್ಕೊಳ್ತಕ್ಕಂಥದ್ದು. ಹೀಗೆ ತತ್ವಗಳು ಕವಚ, ರಕ್ಷಣೆ, ಶಕ್ತಿ, ಆಧಾರ, ತಂದೆ ತಾಯಿ, ಗುರು, ಈ ಪಂಚಭೂತಗಳು. ಹಾಗಾಗಿ ಯಾವಾಗ ಈ ತಂದೆ ತಾಯಿಯನ್ನು ಗುರುವನ್ನು ತಿರಸ್ಕಾರ ಮಾಡುತ್ತೆ ಜೀವ, ತನ್ನನ್ನು ಉಳಿಸ್ಕೊಳ್ಳೋದಿಲ್ಲ. ಈ ತತ್ವಗಳ ಮಮತೆಯ ಒಡಲಲ್ಲಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಧಾರ್ಮಿಕ ಆಚರಣೆಯನ್ನು ಮಾಡಿ, ಭಕ್ತಿ ಪೂಜೆ ಕೈಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ, ಶಾಂತಿಯುತ ಜೀವನವನ್ನು ನಡೆಸಿ ಯಾವಾಗ ತನ್ನ ತನ್ನ ಶಕ್ತಿಯನ್ನು ಪ್ರಾಬಲ್ಯತೆಯನ್ನು ಹೆಚ್ಚಿಸ್ಕೊಳ್ಳೋದಿಲ್ಲ. ಆತ್ಮದ ಮೂಲ ಲಕ್ಷಣ ಏನು? ಶಾಂತಿ, ಶಕ್ತಿ, ಜ್ಞಾನ, ಈ ಮೂರು ಇದೆ. ಈ ಮೂರು ಯಾರಿರುತ್ತೆ ಅವರು ಉದ್ಧಾರ ಆಗ್ತಾರೆ. ಈ ಮೂರು ಯಾರಿಗಿರೋದಿಲ್ಲ, ಒಂದಾರು ಕಡಿಮೆ ಆದ್ರೂ ಕೂಡ ಹಾಳಾಗ್ತಾರೆ. ಹಾಗಾಗಿ ಪಂಚಭೂತಗಳೇನು? ತಂದೆ ತಾಯಿ ಗುರು ಕವಚ. ಈ ಕವಚವನ್ನು ತಿರಸ್ಕಾರ ಮಾಡ್ತವೆ. ದೇಹದ ಮೇಲಿನ ಈ ಒಂದು ಏನು ಆ ದೇಹಕ್ಕೆ ಸ್ಥಾನಮಾನ ಏನಿದೆ ಅದ್ರ ಬೆಲೆ ತೂಕ ಗೊತ್ತಾಗೋದಿಲ್ಲ ಜೀವಿಗಳಿಗೆ. ಈ ಭೂತತ್ವವನ್ನು ನಾನು ಎಷ್ಟು ಕಷ್ಟಪಟ್ಟು ಪಡ್ಕೊಂಡಿದ್ದೀನಿ, ಜಲತತ್ವವನ್ನು ನಾನು ಎಷ್ಟು ಕಷ್ಟಪಟ್ಟು ಪಡ್ಕೊಂಡಿದ್ದೀನಿ, ಈ ಪಂಚಭೂತಗಳು ನನಗೆ ಹೊದಿಕೆಯಾಗಿ ಭಗವಂತ ತಂದೆ ತಾಯಿ ಗುರುವಾಗಿ ಹಿತೈಷಿಗಳಾಗಿ ಬಂಧು ಬಳಗಾಗಿ ಜ್ಞಾನವಾಗಿ ಶಕ್ತಿಯಾಗಿ ನನಗೆ ಲಭ್ಯ ಆಗಿದ್ದಾರೆ. ನನ್ನ ಆತ್ಮನ ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು, ನನ್ನ ಆತ್ಮಕ್ಕೆ ಶಕ್ತಿ ತುಂಬಿಕೊಂಡು ನಾನು ಪರಿವರ್ತನೆ ಆಗಿ ಹೋಗಬೇಕು ಅವಿನಾಶಿ ಸ್ವರೂಪದಲ್ಲಿ ಅನ್ನೋದು ಬರಬೇಕಲ್ವ. ಯಾವಾಗಿಂಥ ಅಂಶಗಳನ್ನು ಮರೆಯುತ್ತೆ ಜೀವ, ಬೇಡದ ಕಾರ್ಯಗಳಿಗೆ ತೊಡಗುತ್ತಾಗ ಭಗವಂತ ಕೈ ಬಿಡ್ತಾನೆ ಅವಕಾಶಗಳನ್ನು ಕೊಟ್ಟು.
ಆಗ ಆತ್ಮಗಳು ನಿಯಂತ್ರಣಕ್ಕೆ ತಗೊಂಡು ಹಾಳು ಮಾಡಿಬಿಡ್ತಾ, ಅವುಗಳ ಗುಂಪಿಗೆ ಸೇರ್ಕೊಳ್ಳಿ, ನಮಗೇನು ನಾವಿಲ್ವಾ ಅಂತ ನಮ್ಮಂಗೆ ಇರಲಿ ಅಂತ. ಈ ರೀತಿಯಾದಂಥ ಸಂದರ್ಭದಲ್ಲಿ ಏನಾಯಿತು, ಮಧ್ಯಂತರದ ಸ್ಥಿತಿಯನ್ನು ಗಮನಿಸಿ ಭಗವಂತ ಕೈಬಿಟ್ಟಂಥ ಸಂದರ್ಭ, ನೆಗೆಟಿವಿಟಿ ಆತ್ಮಗಳು ದಾಳಿ ಮಾಡಿದಂಥ ಸಂದರ್ಭ, ಆ ಏಕಸ್ಥಿತಿ ಏನಾಯಿತು, ಭಗವಂತ ಮತ್ತು ಆತ್ಮಗಳ ಒಂದು ವಿಚಾರ ಎಂಬತಕ್ಕಂಥದ್ದು ಸಮಾನವಾಯಿತು. ಇವ್ರು ಕೈ ಬಿಟ್ಟರು, ಅವ್ರು ತಗೊಂಡ್ರು. ಹೀಗೆ ಆತ್ಮದ ಸ್ಥಿತಿಗತಿಯನ್ನು ನಾವು ನೋಡ್ಬೋದು, ಜೀವಗಳ ವಿಪರ್ಯಾಸ ಸ್ಥಿತಿಯನ್ನು ನಾವು ಕಾಣ್ಬೋದು. ಇದು ಚಿಂತೆಯನ್ನು ಮಾಡ್ತಕ್ಕಂಥ ಸಮಯ. ಜೀವಗಳು ಈ ಭೂಮಂಡಲದಲ್ಲಿ ಏನಿದೆ, ಈ ಜಗತ್ತು ಪರಿವರ್ತನೆ ಆಗ್ತಕ್ಕಂಥ ಸಮಯ ಇರ್ತಕ್ಕಂಥದ್ದು, ಜಗತ್ತಿನ ಪರಿವರ್ತನೆ, ಕಾಲದ ಪರಿವರ್ತನೆ ಆಗ್ತಕ್ಕಂಥ ಸಮಯ. ಹಾಗಾಗಿ ಜೀವಗಳು ಈ ಪಂಚಭೂತದ ರಕ್ಷಣೆಯನ್ನು ಮಾಡ್ಕೋಬೇಕು. ತಂದೆ ತಾಯಿ ಗುರುವಿನ ರೂಪದಲ್ಲಿ ಇರ್ತಕ್ಕಂತಹ ಈ ಪಂಚಶಕ್ತಿಗಳ ರಕ್ಷಣೆಯನ್ನು ಮಾಡ್ಕೋಬೇಕು. ಅದರಿಂದ ಜೀವವನ್ನು ಶುದ್ಧಗೊಳಿಸ್ಬೇಕು, ಆತ್ಮವನ್ನು ಸಕಾರಾತ್ಮಕ ಶ್ರೇಷ್ಠಗೊಳಿಸ್ಬೇಕು, ಶಕ್ತಿಯುತಗೊಳಿಸ್ಬೇಕು, ಶಾಶ್ವತವಾಗಿ ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದವರುಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಅಲ್ಲಿದೆ, ಎರಡು ರೀತಿಯಾಗಿ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಅನುಕೂಲ ಆಗುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ವಿಡಿಯೋ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು. ತಕ್ಷಣದಲ್ಲಿ ಕ್ಲಿಕ್ ಮಾಡಿ ವಿಡಿಯೋ ಕೂಡ ವೀಕ್ಷಿಸ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ, ಪರಿಶೀಲನೆ ಮಾಡಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.